ಬಸವ ಜಯಂತಿ ಪ್ರಯುಕ್ತ ಈ ದಿನ ಮುಳಬಾಗಿಲಿನ ನಾನಾ ಕ್ಷೇತ್ರಗಳಲ್ಲಿ, ಇಡೀ ದೇಶಾದ್ಯಂತ ಈ ಬಸವ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಮೂಡಲಬಾಗಿಲು, ಮುಳಬಾಗಿಲು ಶತಕವಾಟಪುರಿ ಭಾಸ್ಕರ ಕ್ಷೇತ್ರ, ಇಲ್ಲಿ ದೈವಭೂಮಿ, ಇದು ಪುಣ್ಯಭೂಮಿ, ಇದು ತ್ಯಾಗಭೂಮಿ, ಇದು ಯೋಗ ಭೂಮಿ. ಇಂಥ ಒಂದು ನಾಡಿನಲ್ಲಿ ಅತಿ ಶ್ರೇಷ್ಠವಾದಂಥ ಒಂದು ಮೂಡಲಬಾಗಿಲಿನಲ್ಲಿ ಬಸವಣ್ಣವರ ಜಯಂತಿ ಕಾರ್ಯಕ್ರಮವನ್ನು ತುಂಬ ವೈಭವವಾಗಿ, ಅದ್ದೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಭಾರತೀಯ ಕಿಸಾನ್ ಸಂಘ ತನ್ನ ಕಚೇರಿಯಲ್ಲಿ ಈ ಕಾರ್ಯಕ್ರಮವನ್ನು ತುಂಬ ಸರಳವಾಗಿ, ಸಜ್ಜನಿಕೆಯಿಂದ ಅವರ ಆಲೋಚನೆಗಳನ್ನು, ಅವರ ಚಿಂತನೆಗಳನ್ನು ಸದಾ ಸಮಾಜಕ್ಕೆ ಸಾರುವ ಮುಖಾಂತರ ಇಡೀ ರೈತಾಪಿ ವರ್ಗ, ಇವತ್ತು ದೇಶ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಗಂಡಾಂತರದಲ್ಲಿದೆ, ಗಡಿಯಲ್ಲಿ ಸೈನಿಕರ ಪರಿಸ್ಥಿತಿ ಏನು, ದೇಶದಲ್ಲಿ ರೈತರ ಪರಿಸ್ಥಿತಿ ಏನು, ದೇಶ ರೈತ ದೇಶದಲ್ಲಿ ದುಡಿತಾ ಇದ್ರೆ ದೇಶವನ್ನು ಕಾಯುವಂಥ ಸೈನಿಕ, ಇಬ್ಬರು ಚೆನ್ನಾಗಿದ್ರೆ ಆ ದೇಶ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ. ಅಂತ ಒಂದು ದೇಶದಲ್ಲಿರ್ತಕ್ಕಂಥ ಒಂದು ವಾತಾವರಣವನ್ನ ಅನುಭವ ಮಂಟಪದ ಮೂಲಕ ಎಲ್ಲ ಸಮಾಜದವರು, ಇಡೀ ಎಲ್ಲ ಮನುಕುಲದಲ್ಲಿ ಯಾವ ರೀತಿ ಬದುಕಬೇಕು, ಬಾಳಬೇಕು, ಅನುಭವ ಮಂಟಪದ ಮುಖಾಂತರ ಇಡೀ ಸಮಾಜಕ್ಕೆ, ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಟ್ಟಂಥವರು ಶ್ರೀ ಬಸವಣ್ಣವರು, ಮಹಾಮಾನವತಾವಾದಿ ಜಗಜ್ಯೋತಿ ಬಸವಣ್ಣ. ಇಡೀ ಜಗತ್ತಿನಲ್ಲಿ ಅನೇಕ ಪರಿಣಿತರು, ಅನೇಕ ತತ್ವಶಾಸ್ತ್ರಜ್ಞರು, ಅನೇಕ ವಿದ್ವಾಂಸರು ಅಧ್ಯಯನ ಮಾಡಿದಾಗ ಅನುಭವ ಮಂಟಪ ಅನ್ನೋದೊಂದು ಇಡೀ ಜಗತ್ತಿಗೆ ಒಂದು ಮಾದರಿ. ಅಲ್ಲಿ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಸರ್ವರನ್ನು ಕಾಯಕವೇ ಕೈಲಾಸ ಎಂಬ ಚಿಂತನೆ ಮೇಲೆ ಈ ವ್ಯವಸ್ಥೆಯನ್ನ, ಈ ಜಗತ್ತನ್ನ ನಾವು ಮುನ್ನಡೆಸಬಹುದು ಅನ್ನೋ ಒಂದು ಆಲೋಚನೆಯ ಮೇಲೆ ಕಾರ್ಯಕ್ರಮಗಳನ್ನ ಮತ್ತು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಂಥವರು ಶ್ರೀಯುತ ಬಸವಣ್ಣವರು. ಅವರ ಒಂದು ಜಯಂತಿ ಕಾರ್ಯಕ್ರಮನ ಈ ದಿನ ತುಂಬ ವೈಭವವಾಗಿ, ತುಂಬ ಗೌರವಪೂರ್ವಕವಾಗಿ ಈ ತಾಲೂಕಿನಲ್ಲಿ, ಮುಳಬಾಗಲ್ ನಗರದಲ್ಲಿ ಮತ್ತು ತಾಲೂಕಿನಾದ್ಯಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಈ ಒಂದು ಮುಳಬಾಗಿಲಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಹಾರ್ಟ್ ಆಫ್ the city ಏನು ಈ ಸರ್ಕಲ್ನಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ಮತ್ತು ಅವರ ಹೆಸರಿನಲ್ಲಿ ಮತ್ತು ಪಾನಕ ವಿತರಣಾ ಕಾರ್ಯಕ್ರಮ ಮತ್ತು ಮೆರವಣಿಗೆ ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿದೆ. ಮಾಡಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳಿಗೆ, ಈ ಕಾರ್ಯಕ್ರಮವನ್ನು ತುಂಬ ಶ್ರದ್ಧಾಭಕ್ತಿಯಿಂದ ನಡೆಸ್ಕೊಡ್ತಾ ಇರ್ತಕ್ಕಂಥವ್ರಿಗೆ ಆ ಬಸವಣ್ಣವರ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಭಾರತ್ ಮಾತೆ.